ನೀರ್ ಹಾಕೋ ದೋಸ್ತ. ಇದ್ರಾಗ ಏನೈತೇನೋ, ಮುಂಜಾನೆ ನಾಷ್ಟಾ ಮಾಡ್ಲಿಕ್ಕೆ ನಡಿತೈತಿ, ಹೊಟ್ಟ ಕುಡಿಯೋದಕ್ಕೆ ನಡಿತೈತಿ, ಆದ್ರ ಹೊರಗೆ ಒಂದು ಒಂದು ಗುಡ ಕೊಡ್ಬೇಕ ಸಾಕ್ ದೋಸ್ತ, ಮನ್ಯಾಗ ಫುಲ್ ತಾಕತ್ ಬರ್ತೈತಿ.
ಮುಂಜಾನೆ ಮುಂಜಾನೆ ನನಗೂ ಹಂಗಾಗತ್ತ. ಏನಾಗ್ಬಿಟ್ಟೈತಿ, ಮನ್ಯಾಗ ಎದ್ದ ತಕ್ಷಣ ಜಳಕ ಮಾಡಂಗಿಲ್ಲ ಏನಿಲ್ಲ, ಮುಂಜಾನೆ ಬಾರಿಗಿನ ಹೊಂಟಿನಿ ಈಗ.
ದೋಸ್ತ, ಈ ಕುಡಿದ ಸಂಬಂಧ ದಿವಸ ಗಂಡ ಐತಿ ಜಗಾಡ್ತೀವಿ ಮನ್ಯಾಗ. ನಾನು ಏನ್ತಾರೆ ಕುಡಿದ್ ಬಿಡತ್ತಾಳ, ನಾನು ಬಿಡ್ತೀನಂತ ಹೇಳ್ತೀನಿ, ಬಿಡ್ಬೇಕಂತ ಬಂದಿರ್ತನ ಕರೆ, ಬಿಡ್ಬೇಕು ಬಿಡ್ಬೇಕು ಅನ್ನೋ ಚಿಂತಾಗನ ಒಂದು ಕ್ವಾರ್ಟರ್ ಕುಡಿದ್ ಬಿಟ್ಟಿರ್ತಾನ. ಮತ್ತ ಇನ್ ಹೆಂಗೋ ಒಂದ್ ಕ್ವಾರ್ಟರ್ ಕುಡ್ದಾನಿ, ಇನ್ನೊಂದ್ ಕ್ವಾರ್ಟರ್ ಕುಡಿದ್ರ ಆತತೆ ಕುಡಿತಾನ. ಮತ್ತೆ ಇವ್ರ ಕರೆ ಹೇಳ್ಬೇಕಾದ್ರ ನಂದು ಇವತ್ತಲ್ಲ ಅಷ್ಟ ಮರ, ಇನ್ ಒಟ್ಟ ಮುಟ್ಟೋದಿಲ್ಲ, ಗಪ್ ಇದೊಂದ್ ಕುಡಿತೀನ.
ಸುಮ್ಮನೆ ಮಗ, ಕುಡಿದ್ ಬಿಡ್ತಾನ ಕುಡಿದ್ ಬಿಡ್ತಾನ ದಿನ ಬಂದ್ ಅದನ್ನ ಹೇಳ್ತೀನಿ, ಏನ್ ಕುಡಿದ್ ಬಿಡಂಗಿಲ್ಲ. ಆದ್ರೆ ನಾನು ಒಂದೇ ನಿರ್ಧಾರ, ಒಂದ್ ಸಲ ನಿರ್ಧಾರ ಮಾಡಿ ಹರಿ ಬ್ರಹ್ಮ ಬಂದ್ರು ನಾ ಕುಡಿದ್ ಬಿಡಂಗಿಲ್ಲ ಅಂತಂದ್ರೆ ಕುಡಿದ್ ಬಿಡ.
ಮೊದಲ ನೀ ಬಿಡ, ನನಗೇನ್ ಹೇಳ್ತಿ?
ಹೋಗ ಹೋಗ, ನೀ ಏನ್ ಹೇಳ್ತಿ? ಮುಂಜಾನೆ ಅದು ನಾನು ಹೇಳ್ತೀನಿ, ಅದ ಕಿಟಿ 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 ಹೇಳ್ತ, ನನಗೂ ಟೆನ್ಷನ್ ಕೊಟ್ಟು ಕೊಟ್ಟು ಕಿಸಿಂದ ನನಗೂ ರಗಡಾಗಿತ್ತು. ಆ ದಾರು ಬಿಡ್ತೀಯ ನಾನು ಬಿಡ್ತೀಯ ಅಂದ್ಲ, ಅದಕ್ಕೆ ನಾನು ಹೆಂಡ್ತಿನ ನಾ ಬಿಟ್ಟು ಕೊಟ್ಟನು.
ಅಲ್ಲೋ ದೋಸ್ತ, ಕರೆನ ನೀನ್ ನಿಂತಿರ್ ಬಿಟ್ಟದಿ.
ಆಕಿನ ಜವಾಡಿ ಮನಿ ಬಿಟ್ಟು ಹೋಗ್ಯಾಳ.
ಅಲ್ಲೋ ನಿಂದ ಚಲೋ ನೋಡ, ನೀನ್ ಹೇಳ್ತಿ ಬಟ್ ತವರ ಬಳಿ ಹೋಗ್ಯಾಳ, ನಿಂದ ಕಿರಿಕಿರಿ ತಪ್ಪೈತಿ. ನಾ ನೀಟ್ ಹಂಗಲ್ಲ, ಅವನ ದರ ಬರ ಬಿಡ್ತಾನ ಆಕಿನ, ಆದ್ರೂ ಮನೆಗೆ ಹೋಗಂಗಿಲ್ಲ. ಮತ್ ನಾಯಿ ಕುಡಿತ ಇಲ್ಲೇ ಇರ್ತಾಳ. ನಾರೇ ಕುಡಿದ್ ಬಿಡುವಲ್ಲಿ ಆಕೆರೆ ನನಗ್ ಬಿಡ ಬಿಡತ್ತೆ ಕಾರೋದ್ ಬಿಡುವಾಳು. ಮೆಂಗೊತ್ತವ್ ನಿಮ್ಮ ಅವನು ಅಂದ್ರೆ ಬಿಡಾಕ್ತಾ ಇರಲ್ಲ.
ನಿಂದ ಚಲೋ ಆಯ್ತು ಅಪ್ಪ. ನಾನು ಹೆಂಡತಿಗೆ ನಾ ಬಡಿತಿದ್ದೀವಲ್ಲ, ಬಾ ಪ್ರೀತಿಯಿಂದ ಹೋಗಿ ಮಾತಾಡಿಸಿದ್ರು ನಾನು ತಿರುಗಾಡಿ ಬಡಿತಿದ್ಲ ಆಕೆ. ನೀ ನೀನ್ ಹೆಂಡತಿನ್ರಿ ಬಡಿತಿ, ನನ್ನ ತಿರುಗಾಡಿ ಬಡಿತಿದ್ಲ. ನಾ ಕುಡಿದು ನೋಡಿ ಕುಡಿದು ನೋಡಿ ಆಕಿಗೆ ಬ್ಯಾಸರ ಕಿಸಿಂದ ಆಕೆ ನಾನು ಬಿಟ್ಟು ಹೋಗ್ಬಿಟ್ಲು.
ನಾವು ನಾ ದರ ಬಡ್ದಂಗ ಬಡಿತನ್ ಕರೆ, ಮಾತು ಹೋಗಿ ಬಂದು ಇಲ್ಲೇ ಹೋಗ್ತಾಳ, ಹೋಗಾಕೋ ತಯಾರಿಲ್ಲ. ಮುಂದ ನಾ ಕುಡಿದ್ ಬಂದ್ರೆ ಸುಮ್ಮನೆ ಇರ್ಬೇಕ. ಏ ಹೇಳ್ಕೊಡ ಬರ್ತು ಊರು ಬಾ ಆಟ ದುಡ್ಯಾಕ್ಲಿ ಇಲ್ಲ ಅಲ್ಯಾಕ ಬೂದಿ ಆಗಿದ್ದು ಅಲ್ಲಿ ಗಂಡಸರ ಹೋದಲ್ಲ ಅಂತ ಕೇಳ್ತಾಳವಲ್ಲ ನನಗ. ನನಗ ಬಾಳ ಬೇಜಾರಾಕತ್ತು. ಅದಕ್ಕೆ ಹಾಕಿದ ದರ ಬರ ಬಿಡ್ತೀನಿ, ಹೊಯ್ಕೋತ ಹೋಗುವಾಳ. ಮತ್ತೆ ನಾನು ಕುಡಿದು ಬಿಡ್ಬೇಕಂತ ಕರೆ, ಆದ್ರೆ ಕುಡಿಯೋ ಬಿಡುವ ಆಗುವತ್ತ ದೋಸ್ತ ಆಗುವತ್ತ. ಆದ್ರ ಅವನು ಇವತ್ತು ಯಾಕೆ ನಾನು ದನ ಬರ್ದ ಬರೀತಾರ.
ಏನ ಸಂಜೆಗೆ ವ್ಯವಸ್ಥೆ ಮಾಡ್ತೀನಿ ದೋಸ್ತ. ಆಕೆ ದುಡ್ಯಾಕ ಹೋಗಿರ್ತಾಳ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಆಕಿನ ಗಾವ ಬರಾಬರ್ ಬಡಿತೀನಿ. ಇದಕ್ಕೆ ನೀ ಏನತ್ತಿ ಹೇಳ.
ಸಂಜೆ ವ್ಯವಸ್ಥೆ ಮಾಡ್ತಾರ ಅಂದೆಲ್ಲ ಬಾಳ ಬಾಳ ಖುಷಿ ಆಯ್ತು ನನ್ಗೆ. ಇನ್ನು ನಾ ಏನೈತಲ್ಲ ಸಂಜೆ ವ್ಯವಸ್ಥೆ ಮಾಡ್ತಾರ ಅಂದ್ರೆ ಒಟ್ಟ ನನಗೆ ಇವತ್ತಿಗೆ ಫುಲ್ ಮಜಾ ಬಂದ್ಬಿಡ್ತು. ಯಾಕಂದ್ರೆ ಇನ್ನೇನೈತಿ.
ಏ ನಿನ್ನವನ ಬರೀ ನಂದ ಬಾರ್ಸೋದಾತ ಮಗನ. ಹಾ, ನೀ ಯಾವಾಗ ಹೇಳವ?
ಏ ದೋಸ್ತ, ಇವತ್ತ ಸಾಯಂಕಾಲ ನೀ ಮಾಡಿಸ್, ನಾಳೆ ಸಾಯಂಕಾಲ ಮಾಡಿಸ್ತೇನೆ.
ಹ್ಮ್
ನಂದು 2000 ರೂಪಾಯಿ ಬರುದೈತಲ್ಲ, 2000 ರೂಪಾಯಿ ಅದು ಬತ್ತಂದ್ರ ಫುಲ್ ಪಾರ್ಟಿ, ಫುಲ್ ಜಿಂಕ್ ಚಾಕ್ ಐತ್ ನಂದ.
ಹ್ಮ್
ಎಷ್ಟು ಕುಡಿತಿಲ್ಲ, ಎಷ್ಟು ಕುಡಿತೀನಿ
ಏ ಬಿಡ, ಬರೇ ಸುಳ್ಳು ಹೇಳ್ಕೊತ. 2000 ಬರ್ತಾವ, 500 ಬರ್ತಾವ, ಇದ ಹೇಳ್ತಿ ಪುಲ್ ಹಾಕಿ ಕುಡಿತಿ ಬಾರಿಸ್ ಹೊಕ್ಕಿ.
ದೋಸ್ತ? ಮನ್ಯಾನ್ ಸಾಮಾನೆಲ್ಲ ಮಾರಿ ನಿನಗ ದಾರು ಕೊಡ್ತೀನಿ. ಹಿಂಗ್ಯಾಕೆ ಮಾಡ್ತೀವೋ ದೋಸ್ತ? ಇವತ್ತೊಂದು 90 ಹೇಳಲ್ಲ, ಹೆಂಗಾರ ಮಾಡೋ ಬಾರಿ ಒಂದು 90 ಹೇಳ ಪ್ಲೀಸ್ ಅಪ್ಪಿ. ಇದೊಂದ್ಸಲ ನಾಳೆ 2000 ರೂಪಾಯಿ ಬರ್ತಾವಲ್ಲ, 2000 ರೂಪಾಯಿ ನಿನಗೆ ಏನೈತ್ಲೆ ಫುಲ್ ಪಾರ್ಟಿ ಮಾಡಿ. ಇದೊಂದ್ಸಲ ಒಂದು 90 ಹೇಳು ಪ್ಲೀಸ್ ಅಪ್ಪಿ, ಮಾಡ್ಬಾರ್ದು ಹೇಳು.
ಏ ತೆಗ, ನಿನ್ ಗೊತ್ತಾತ ಬರೀ ಅಪ್ಪಿ ಅಪ್ಪಿ ಅಂದ್ರೆ ರಂಸಾವನಿ. ಏ ಈ ತರ ಬೆನೆ ಹಚ್ಬೇಡ. ಈಗೇನ ನಿಂಗ್ ನೈಟಿ ಹೇಳ್ಬೇಕನ? ನಡಿ, ನೈಟಿ ಹೇಳ್ತಂದ್ ನಡಿ.
ಈ ಕಡೆ ಕಡೆ ಹೇಳು ಅಪ್ಪಿ, ಹೆಂಗೆ
ಬಾ.
ಬರ್ತನಲ್ಲ ದೋಸ್ತ.
I am study.
ಚಪ್ಪಲ ದೋಸ್ತ.
ಚಪ್ಪಲ್ ಹೋದ ಬಾ.
ಏ
ನಿರ್ಮಲಾ ಒಂದೇನ್ ಮಾಡಾಕತ್ತಾಳ? ನಿರ್ಮಲಾ, ನಿರ್ಮಲಾ,
ಬಂದ್ ಚಿಗವ.
ಬಾರವ್ವ ಬಾ, ತಡ ಆಗೈತ್ ಬಾ. ಮೊದ್ಲ ಬೈತಾರ ಗೌಡ್ರು.
ಗೊತ್ತಾಯ್ತು, ಗೌಡ್ರ ಏನಂತಾರ ಯಾರಿಗೊತ್ತು. ಏನ್ ಮಾಡ್ಲೇವ, ನನ್ ಗಂಡಂದು ಒಟ್ಟ ಬಿಡದೇ ಇಲ್ಲ.
ಗೌಡ್ರು ಬೈತಾರ. ಎಲ್ ಬಿಡ, ಎಲ್ಲನೀಗ
ಎಲ್ಲಿ ಹೋಗೈತಿ?
ಹೋಗ್ಯಾನ?
ಹಾ
ಹೋಗ್ಲಕ್ ನಡಿ, ಬಡ ಬಡ ಹೋಗ್ ಬಾ ನಾವ್.
ನಡಿ,
ಮತ್ತ ಏನೋ ಕಸ ತೆಗಿದ್ ಬೇರೆ, ಕಳ್ಗಿ ಬೇರೆ ಹಿರಿನ ಒಂದ.
ಚಪ್ಪಲ್ ಮರ್ತ್ ಹೊಂಟಿ ನೋಡ್ನ.
ಬಾ, ಹಾಕೊಂಬಾ ಹಾಕೊಂಬಾ, ಪಟ್ನ ಬಾ. ಅಲ್ಲ ತಂಗಿ, ಮತ್ತ ಬಾಲುಂದ ದಾರು ಬಿಡ್ಸುತ್ತ ಹೇಳಿದಿ, ಮತ್ತ ಏನಾದ್ರ ಏನ್ ನೆನಪ ತೆಗಿಯಲ್ಲ?
ಅಯ್ಯೋ ಚಿಗವ್ವ, ಅದ್ರ ಸುದ್ದಿ ಯಾಕ್ ತೆಗಿತಿ ಬಿಡು.
ಹ, ಯಾಕ
ನನಗ ಯಾಕೋ ಅಂಜಿಕೆನೆ ಬಂದಂಗ ಆಗತೈತಿವಾ. ಎಲ್ಲಿ ಅದು ಕೊಡಾಕ್ ಹೋಗಿ ಹೆಚ್ಚು ಕಮ್ಮಿ ಆಗಿತ್ತಂತ.
ಹುಚ್ಚಂದ್ರ ನಿನಗ ಅಂತಾರ ನೋಡ್. ಆ ಹೆಚ್ಚ ಕಮ್ಮಿ ಯಾಕಾಕತಿ? ಒಂದ್ ಸ್ವಲ್ಪ ಏನೋ ತ್ರಾಸ ಆಕತಿ, ಆಗಿದ್ ಬೇಕ ದಾರು ಬಿಡ್ತಾನಂತ ಹೇಳಿ ನಿನಗ. ಎಷ್ಟ್ ಹೇಳಿದ್ರ ನೀನು ತಿಳ್ಕೊಳಂಗಿಲ್ಲ.
ಇಲ್ಲ ಚಿಗವ್ವ, ಹಂಗೆ ನಮ್ಮ ಊರ್ ಕಡೆ ಒಬ್ರಿಗೆ ಆಗಿತ್ತ ದಾರು ಬಿಡ್ಸಾಕತ್ ಹೇಳಿ ಔಷಧಿ ಹಾಕಿ ಅವನಿಗೆ ಹೊಟ್ಟಿಗೆ ತಿಂದಿದ್ದೇನು ಹತ್ಲೇ ಇಲ್ಲ.
ಹ್ಮ್ ಹ್ಮ್
ತಂದು 4 ದಿನಕ್ಕ ಮ್ಯಾಲ್ ಶಿವ ಶಿವ ಅಂತ ಹೋಗ್ಬಿಟ್ಟವ.
ಹೌದು
ಹಂಗೇನ್ರ ಆದ್ರ ನನ್ ಗತಿ ಏನ ಚಿಗವ್ವ?
ನೋಡ, ಔಷಧ ತಗೋತಾರಲ್ಲ, ಅದನ್ ಕುಡಿದ ಮೇಲೆ ದಾರು ಕುಡಿದ್ರ ಸಾಯ್ತಾರಂತ. ಮತ್ ಎಲ್ಲರ ಹುಡುಗ ಎಲ್ಲರ ಬಾಯ್ತ ದಾರು ಕುಡಿತಂದ್ರ ಏನ್ ಮಾಡೋದವ?
ಅಯ್ಯ ಚಿಗವ್ವ, ನನ್ ಗಂಡಗ ಮೊದ್ಲೇ ಕಂಟ್ರೋಲ್ ಇಲ್ಲ ಎದ್ರ ಮೇಲೂ. ಒಟ್ಟ ಬೇಕಂದಿದ್ ಬೇಕಂತಾನ. ದಾರು ಔಷಧ ಹಾಕದ್ ಬಳಕ ದಾರು ಕುಡ್ದಂದ್ರ ಏನಾರ ಆಯ್ತಂದ್ರ ನನ್ನ ಬಾಳೆ ಯಾವ್ದು? ಮೊದ್ಲೇ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಬಾರೇ ಯವ್ವ ಬಾ, ಅದ್ನೇನ್ ಹಚ್ಚಿದಿ?
ನಡಿ ನಡಿ
ಈ ಕುಡಕ ಬಾಲ್ಯಾನ್ ಹೆಂಡತಿ ಒಬ್ಬಾಕಿ ಬರಾಕತ್ತಾಳು. ಆದ್ರ ಆಕಿ ಜೊತೆ ಈ ರುಕ್ಮ ಒಬ್ಬಾಕಿ ಬೆಣ್ಣ ಬಿಡವಾಳ ಆಕಿದ. ಸ್ವಲ್ಪ ಆಕಿಲ್ಲದಾಗ ಏನಾರ ಪರ್ಸನಲ್ ಮಾತಾಡ್ಬೇಕಾಗೈತಿ. ರುಕ್ಮ ಇದ್ರ ಆಗೋದೇನೈತಿ? ಹಾ, ಯಾವಾಗಿದ್ರು ಆಕಿನೂ ನನ್ನ ಕೈಯಾನ ಆಳನ. ನಾ ಅಂದ್ರ ಯಾರ? ಈ ಊರ್ ಗೌಡ. ಏರ್ಲಿ ಏರ್ಲಿ, ಆಕಿದ್ರ ಏನಾತ? ಆಕಿ ಜೋಡಿ ಇವತ್ತು ಮಾತಾಡೇ ತೀರ್ತನ್ನ. ಹಾ, ಬಿಟ್ರ ಹೇಳಿ, ಇವತ್ತ ಬಿಡಂಗ ಇಲ್ಲ.
ಬಾ ಯವ್ವ ಚಿಗವ್ವ, ತಡ ಆಯ್ತ.
ನಡಿ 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 ಯವ್ವ ಬೈ. ಗೌಡ್ರ ಬಂದ್ರಲ್ಲ.
ಅಯ್ಯ, ನಾವ್ ಹೋಗುದ್ಕ ಗೌಡ್ರ ಇಲ್ಲೇ ಬಂದಾರಲ್ಲ.
ನಮಸ್ಕಾರ ಗೌಡ್ರ.
ನಮಸ್ಕಾರ ರೀ ಗೌಡ್ರ.
ಹಾ ಹಾ, ನಿಮ್ ನಮಸ್ಕಾರ ಅಪ್ಪಾರ ಇರ್ಲಿ. ನೀವು ಹೊಲಕ್ ಬರೋ ಟೈಮಿಂಗ್ ಇದೆ ನಿಮ್ದ. ಹಾ, ಹೊತ್ತು ಎಲ್ಲಿ ಬಂದೈತಿ ಗೊತ್ತಾಯ್ತ ಒಂದ್ ಇಟ್ರ ನಿಮ್ಗ.
ತಾಯಿ ಮಾತಾಡ್ರಿ ಗೌಡ್ರ, ಮನ್ಯಾಂದೆಲ್ಲ ದಗದ ಮಾಡ್ಕೊಂಡ್ ಬರೋಟಿಗೆ ಇಟ್ಟ ಸಾಕ್ರಿ.
ಹಾ
ಹೌದ್ರಿ ಗೌಡ್ರ, ಇವತ್ತ ಒಂದೀಟು ಟೈಮ್ ಆಗಿರೋದ್ರಿ. ದಿನಾ ಕರೆಕ್ಟ್ ಟೈಮಿಗೆ ಬರ್ತೇವ್ರಿ ನಾವ.
ಹ್ಞೂನ್ರಿ.
ಹಾ, ರುಕ್ಮವ್ವ ನಿನಗಾರಿ ಗೊತ್ತೈತಲ್ಲ, ಟೈಮ್ ಟು ಟೈಮ್ ಬರ್ಬೇಕು ಅನ್ನೋದಾರೆ.
ಆಯ್ತ್ರಿ ಗೌಡ್ರ. ನೋಡು, ಈಗ ಬಡ ಬಡ ಕೆಲಸ ನಮ್ ಕೈ ಅಂದ್ರಿ, ಬಡ ಬಡ ಮಾಡಿ ಮುಗಿಸ್ತಿ ಬಿಡ್ರಿ.
ಹಾ
ಅದ್ಯಾಕ್ ನೀವು ಚಿಂತೆ ಮಾಡ್ತೀರಿ?
ಗೌಡ್ರ, ನಮ್ದು ತಪ್ಪೇರಿ, ಕೆಲ್ಸಕ್ಕಂತ ಹೊಂಟ್ ಬಳಕ ಲೇಟ್ ಮಾಡ್ಬಾರ್ದು, ಸ್ವಲ್ಪ ಲೇಟ್ ಆಗೈತ್ರಿ ಗೌಡ್ರ. ಇನ್ನೊಂದ್ ಮಾತ್ರಿ, ಒಟ್ಟ ಪಗಾರ ನನ್ ಗಂಡ ಬಂದ್ ಕೇಳಿದ್ರ ಅವ್ನ್ ಕೈಯಾಗ ಕೊಡಾಕ್ ಹೋಗ್ಬ್ಯಾಡ್ರಿ. ಅವ ಏನ್ ಮಾಡಿದ್ರು ಅವ್ನ್ ಕೈಯಾಗ ಪಗಾರ ಕೊಡಾಕ್ ಹೋಗ್ಬ್ಯಾಡ್ರಿ, ಯಾಕಂದ್ರ ಅವ ಕುಡ್ದೆ ಹಾಳ್ ಮಾಡ್ತಾನ್ರಿ.
ಹೌದ್ರಿಪ್ಪ, ಈಕಿ ಗಂಡ ಈಗ ಬರ್ಬರ್ತಾ ಹಾದಿ ಬಿಟ್ಟಾನ್ರಿ. ಒಟ್ಟ ರೊಕ್ಕ ಕೊಡ್ಬೇಡ್ರಿ ಅವ್ನ ಕೈಯಾಗ. ಪಾಪ ದುಡ್ಡು ದುಡ್ಡು ಸಾಯ್ತೈತಿ, ಬಡದ ರೊಕ್ಕ ಇಸ್ಕೊಂಡ್ ಹೋಗಿ ದಾರ ಕುಡಿತಾನ. ಅದಕ್ಕ ನೋಡ್ರಿ, ಆಕಿ ಇದ್ರಂದ್ರ ಆಕಿ ಕೈಯಾಗ ಕೊಡ್ತ ಬರ್ರಿ, ಆಕಿ ಇಲ್ದರ ನನ್ನ ಕೈಯಾಗ ಬಂದ್ ಕೊಡ್ತ ಬರ್ರಿ, ನಾ ಆಕಿಗ್ ಮುಟ್ಟಿಸ್ತೇನ್ರಿ. ಏನ್ರಿಪ್ಪ, ಅವ್ನ ಕೈಯಾಗ ಒಟ್ಟ ಕೊಡಾಕ್ ಹೋಗ್ಬೇಡ್ರಿ. ಎಟ್ ಕಾಲ್ ಬೀಳ್ತಾನು, ಕರಿತಾನು, ಅಳ್ತಾನು, ರಗಡು ಇದು ಮಾಡ್ತಾನ್ರಿ ಅವ. ಒಟ್ಟ ಅವ್ನ ಕೈಯಾಗ ಕೊಡಾಕ್ ಹೋಗ್ಬೇಡ್ರಿ.
ಆಯ್ತು ರುಕ್ಮವ್ವ, ನೀ ಹೇಳಿದಂಗ ಪಗಾರ ಬಾಲ್ಯ ಮಗನ ಕೈ ಕೊಡಂಗಿಲ್ಲ, ಇನ್ ಮ್ಯಾಲ ನಿಮ್ಮ ಕೈಗ ಕೊಡ್ತಾನ ಪಗಾರ.
ಹ್ಞೂನ್ರಿಪ್ಪ, ಆಯ್ತಾಯ್ತ್ರಿ.
ಆದ್ರ ನಿರ್ಮಲ, ನೀವು ಸ್ವಲ್ಪ ಬಂದ್ ಭೇಟಿ ಆಗಿ ನನಗೆ. ನಿರ್ಮಲ, ನೀವು ಒಬ್ಬಕ್ಕೆ ಬಾ, ಆ ರುಕ್ಮನ್ ಕರ್ಕೊಂಡ್ ಬರಬೇಡ, ಯಾಕಂದ್ರ ನಿನಗ ಪಗಾರ ಕೊಟ್ಟು ಕಳಿಸ್ತಾನ. ಆಯ್ತಲ್ಲ
ಅಯ್ಯ ಗೌಡ್ರ, ನೀವು ಯಾವಾಗ್ಲೂ ತಿಂಗಳ ದಂಡಿಗೆ ಪಗಾರ ಕೊಡೋರು, ಇನ್ನ ತಿಂಗಳ ದಂಡಿನೇ ಬಂದಿಲ್ಲ, ಈಗ ಪಗಾರ ಕೊಡ್ತೀರಿ?
ನಿರ್ಮಲ, ನಿನ್ನ ಕಷ್ಟ ನೋಡ್ಲಿಕ್ಕಾಗಿ ಬಾ ಅಂತ ಹೇಳತ್ತೇನೆ. ಯಾಕಂದ್ರ ನೀವು ಒಬ್ಬಕ್ಕೆ ಬಂದ್ ಪಗಾರ ಒಯ್, ಆಕಿನ ಕರ್ಕೊಂಡ್ ಬರಬೇಡ, ನೀವು ಒಬ್ಬಕ್ಕೆ ಬಾ, ಅಷ್ಟ್ ಮಾಡ.
ಅಂದ್ರ ನೀವು ಅಡ್ವಾನ್ಸ್ ಕೊಡ್ತೀರನೆ?
ಹಾ ಹಾ ಹಾ, ಅದಕ್ಕ
ಅಯ್ಯ ಗೌಡ್ರ, ನೀವು ದೇವ್ರಂತವ್ರಿ, ನನ್ ಕಷ್ಟ ನೋಡ್ಲಿಕ್ಕ ಅಲ್ಲಾರ್ದಕ್ಕ ಅಡ್ವಾನ್ಸ್ ಕೊಡ್ತೀನಿ ಅನ್ನತಿರ್ಲ. ಆಯ್ತಳ್ರಿ, ಬಂದ್ ಇಸ್ಕೊಂಡ್ ಹೋಗ್ತೀನ್ರಿ.
ತಪ್ಪಸ್ಲಾರ್ದ ನೀವು ಒಬ್ಬಕ್ಕೆ ಬಂದ್ ಭೇಟಿಯಾಗಿ ಅಡ್ವಾನ್ಸ್ ಒಯ್.
ಆಯ್ತಳ್ರಿ, ಎಲ್ಲಿ ಹೊಲ್ದಾಗ ಇರ್ತಿರ್ಲ?
ಹಾ, ಅಲ್ಲೇ ಇರ್ತಾನ ಹೊಲ್ದಾಗ, ನಿನ್ನ ಹದಿನ ಕಾಯ್ತಿರ್ತಾನ.
ಆಯ್ತಳ್ರಿ ಚಿಗವ್ವ, ನಿನ್ಗೂ ಅಡ್ವಾನ್ಸ್ ಬೇಕಾರ ಕೇಳ.
ಹಾ ಗೌಡ್ರ, ನನಗೊಂದಿಟ್ಟು ಏನ್ರ ಅಡ್ವಾನ್ಸ್ ಕೊಡ್ಲೆ, ನನಗೂ ಮಾನಮೆ ಐತಿ ಒಂದಿಟ್ಟು ಏನ್ರ, ನಾನು ಮನ್ಯಾಗ ಮಾಡ್ಬೇಕ್ರಿ.
ರುಕ್ಮವ್ವ, ನಿನಗ ಅಡ್ವಾನ್ಸ್ ಕೊಟ್ಟದ್ ಬಾಳ ಐತಿ, ಇನ್ನ ಅದನ್ನ ಮುಟ್ಸಿಲ್ ನೀ, ಇನ್ನ ಮಾತ್ ಅಡ್ವಾನ್ಸ್ ಕೇಳಾಕ್ತೇದಿ.
ಹಾ
ಪಾಪ ಆಕಿ ಕಷ್ಟ ಬಾಳ ಐತಿ, ಅದಕ್ಕ ಗಂಟ ಕೊಡಕ, ಅದಕ್ಕ ಆಕಿಗೆ ಅಡ್ವಾನ್ಸ್ ತಗೊಳಕ ಬಾ ಅಂತ ಹೇಳಾಕತ್ತೀನಿ.
ಹ್ಮ್
ಆಕಿ ಬರ್ಲಿ, ನಿನಗ ಮುಂದಿನ ವಾರದಾಗ ನೋಡುನು.
ಆಯ್ತಾಯ್ತು ಆಯ್ತಾಳ್ರಿ, ಅಕ್ಕಿಗಾರ ಕೊಡ್ರಿ.
ಹಾ, ನೀ ಬಾ, ತಪ್ಪಸ್ಬೇಡ.
ಆಯ್ತಳ್ರಿ ಗೌಡ್ರ.
ನಡಿಯವ.
ಚಿಗವ್ವ ನಡಿ.
ಹಾ ಬಾ.
ಬಾ ನಿರ್ಮಲ ಬಾ, ಇವತ್ತು ಕೂಡಿ ಬತ್ತ ನಿನ್ನ ಕಾಲ. ನಿನಗ ಅಡ್ವಾನ್ಸ್ ಅಲ್ಲ, ನಿನಗೆ ಏನು ಕೊಡ್ಬೇಕಲ್ಲ ಅದನ್ನ ಕೊಟ್ಟ ತೀರ್ತನ ಬಾಣ. <laughs> ಆಗ್ಲಿ ಆಗ್ಲಿ ಆಗ್ಲಿ.
ಓ ಚಿಗವ್ವ, ಎಟ್ ಕೆಲ್ಸವ ಇವತ್ತ.
ಹಾ ಭಾಳ ಕೆಲಸ ಆತ್ವಾ ಮನಿಗೆಲ್ಲ ನೋಡಿ, ರೌಂದಿ ಪೌಂದಿ ಎಲ್ಲ ತರದ್ ಮೈ ಎಲ್ಲ ಉರಿಯಾಕತೈತಿ.
ಚಿಗವ್ವ, ಗೌಡ್ರು ಇಲ್ಲೇ ಕೂತಾರ, ಪಗಾರ ಕೊಡ್ತೀನಿ ಅಂದಾರ, ಒಬ್ಬಕಿನೇ ಬರೇ ಬಾ ಅಂದಾರ, ಮತ್ ಬಾಲ ನೀನು.
ಹಾ ಹ್ಮ್ ಏ ನನ್ ಬರ್ಬೇಡ ಅಂದಾರ ನೀನ, ಮತ್ತೆ ಅದಕ್ಕೆ ಹೆಂಗ್ ಮಾಡ್ತಿ?
ಆಯ್ತಾ, ಇಲ್ಲೇ ನಿಂದ್ರು, ಪಟ್ಟನೆ ಹೋಗಿ ಪಗಾರ ಇಸ್ಕೊಂಡ್ ಬರ್ತೀನಿ.
ಲಗುಟ್ ಬಾ, ನಾ ಇಲ್ಲೇ.
ಹೋಗುನ್ ಮನಿಗೆ.
ಹ್ಮ್
ನನ್ ಗಂಡ ಏನ್ ಕುಡ್ದು ಬಂದೈತೋ ಹಂಗೆ ಬಂದೈತೋ ಯಾವ ಬಲ್, ಹೋಗಿ ಅಡಿಗೆ ಬೇರೆ ಮಾಡ್ಬೇಕನಾ.
ಆಯ್ತಾಯ್ತು, ಹೋಗ್ ಲಗುಟ್ ಬಾ. ನಾ ಇಲ್ಲೇ ನಿಂದಿರ್ತೀನಿ, ಹೋಗ್ ಬಾ.
ಇಲ್ಲೇ ನಿಂದ್ರ. ಗೌಡ್ರ, ಅದು ಏನೋ ಪಗಾರ ಕೊಡ್ತೀನಿ ಅಂದಿದ್ರಲ್ಲ, ಅದಕ್ಕ ಬಂದಿದ್ದೀನ್ರಿ. ಒಂದಿಟ್ ಪಗಾರ ಕೊಡ್ರಿ, ಹೋಗ್ಬೇಕ್ರಿ ಮನಿಗೆ.
ತಡಿ ನಿರ್ಮಲ ತಡಿ, ಎಷ್ಟ್ ಅವಸರ ಮಾಡಾಕತ್ತೀದಿ? ಆ ಈಗ ಟೈಮ ಕೂಡಿ ಬಂದೈತಿ, ಮನಿಗ್ ಹೋಗಾಕಂದ್ರ ಎಷ್ಟ್ ಅವಸರ ಮಾಡ್ತಿ? ತಡ್ಕೊ ಒಂದ್ ಸ್ವಲ್ಪ ತಡಿ. ಇನ್ನ ಬಾಳ ನನಗ ನಿನಗ ಮಾತಾಡ್ದು ಇನ್ನ ಬಾಳ ಉಳ್ದಾವ, ಇನ್ನೂ ಬಾಳ ಕೆಲಸ ಐತಿ. ಈಗ ನನಗ ಎಂದೂ ಈ ಟೈಮ್ ಸಾಸಿದಿಲ್ಲ, ಇವತ್ತ ನನಗ ಕೂಡಿ ಬಂದೈತಿ. ತಡ್ಕೊ ಒಂದ್ ಸ್ವಲ್ಪ ತಡಿ ತಡಿ.
ಗೌಡ್ರ, ಏನ್ ಮಾತಾಡತ್ತೀರಿ ನೀವು? ನಮ್ದು ನಿಮ್ದು ಏನ್ ಮಾತುಕತೆ ಅಲ್ರಿ? ಅದೇ ಪಗಾರ ಕೊಡ್ತೀನಿ ಅಂದಿರತ್ ಹೇಳಿ ಬಂದಿನ್ ನಾನ. ಏನ್ ಅರ್ಜೆಂಟ್ ಅಂತ ಕೇಳಿದ್ರ ನನ್ ಗಂಡ ಹಸುದ್ ಕುಂತಿರ್ತಾನ್ರಿ, ಹೋಗಿ ಊಟ ಮಾಡಿ ಹಾಕ್ಬೇಕ ಅವನಿಗೆ. ನಾ ನಡಿತೀನ್ರಿ, ಒಂದ್ ಸ್ವಲ್ಪ ಪಗಾರ ಕೊಟ್ರ ಬಾ ಸಹಾಯ ಆಕೈತ್ರಿ.
<laughs> ನಿರ್ಮಲ, ಎಷ್ಟ್ ಅವಸರ ಪಡಾಕತ್ತೀದಿ? ನಿನಗ ಯಾರು ಹೇಳೋರು ಕೇಳೋರು ಯಾರ್ದಾರ ನಿನಗ? ಅದೆಲ್ಲ ಒಂದ್ ನಿನ್ನ ಕುಡಕ ಗಂಡ ಮನ್ಯಾಗ ಇರೋದ, ಅದೊಂದು ಕುಡಿದು ಯಾವ ಮೂಲ್ಯಾಗ ಹೋಗಿ ಬಿದ್ದಿರ್ತೈತಿ. ಅಟ್ಯಾಕ ವಿಚಾರ ಮಾಡಕತ್ತೇದಿ? ಈಗ ನನ್ನ ಜೊತೆ ಯಾರು ಇಲ್ಲ, ಈಗ ನನ್ನ ಜೊತೆ ಒಂದ್ ಸ್ವಲ್ಪ ಎಂಜಾಯ್ ಮಾಡಿ ಟೈಮ್ ಪಾಸ್ ಮಾಡಿ ಹೋಗ, ತಿಳಿತನ? ಈ ಕಾಲ ಇನ್ನು ಮಾತು ಕೂಡಿ ಬರಂಗಿಲ್ಲ, ಇವತ್ತ ಕೂಡಿ ಬಂದೈತಿ. ನಂದು ನಿಂದು ಟೈಮ್ ಸರಿ ಐತಿ, ಇವತ್ ಸ್ವಲ್ಪ ನಾನು ಕೂಡ ಎಂಜಾಯ್ ಮಾಡಿ ಹೋಗ್ಬೇಕಣಿ.
ಗೌಡ್ರ, ಏನ್ ಮಾತಾಡತ್ತೀರಿ? ಏನು ನಿಮ್ ಜೊತೆ ನಾ ಎಂಜಾಯ್ ಮಾಡ್ಬೇಕ? ನನ್ ಗಂಡನ್ ನೋಡಿರ್ಲ? ಕರೆಕ್ಟ್ಗೆ ನೋಡಿಲ್ ಕಾಣಿಸ್ತೈತ್ ನೀವು. ಅವ ಕುಡುಕನೇ ಇರ್ಬೋದ, ಆದ್ರ ಈ ವಿಷಯ ಏನ್ರ ಗೊತ್ತಾದ್ರ ನಿಮ್ಮ ಜೀವಂತ ಉಳ್ಸಂಗಿಲ್ಲ.
ನಿರ್ಮಲ, ನಿನ್ನ ಗಂಡ ಕುಡುಕ, ನಾ ಹೇಳ್ದಂಗ ಕೇಳ, ನಾ ಹೇಳ್ದಂಗ ಜರ್ನಿ ಕೇಳಿದ್ದಾದ್ರ ನಿನ್ನ ರಾಣಿ ರಾಣಿ ಹಂಗ ನೋಡ್ಕೋತನ, ರಾಣಿ ಹಂಗ ಹೇಳ್ತನ. ವಿಚಾರ ಮಾಡಿ ನೋಡುವಂತ ಒಂದ್ಸಾರಿ.
ಗೌಡ್ರ, ನನ್ ಗಂಡ ಕುಡುಕಿರ್ಬೋದ್ರಿ, ಆದ್ರ ಆ ವಿಷಯದಾಗ ಪಕ್ಕಾ ಗಂಡ್ಸದಾನ್ರಿ. ನಿಮ್ಗೇನ್ರ ಡೌಟ್ ಇದ್ರ ನಿಮ್ ಹೆಂಡತಿನ ನನ್ ಗಂಡನ ಹತ್ರ ಕಳಸ್ರಿ.
ಏ ನಿರ್ಮಲ, ನಾ ನಿನ್ನ ಸುಖಕ್ಕಾಗಿ ಹೇಳ್ರ ನನ್ನ ಮನೆಗೆ ಕೈ ಹಾಕ್ತೇ ನೀನು? ಆ ನಿನ್ನ ಇವತ್ತ ಕುತ್ತಿಗೆ ಕೊಂದ ಬಿಡ್ತೇನೆ ನಿನ್ನ. ಆ ತಿಳಿತನ?
ಗೌಡ್ರ ಬಿಡ್ರಿ, ಏನ್ ಮಾಡಾಕತ್ತೀರಿ? ಪಾಪ ಅದು ರೊಕ್ಕ ಕೊಡ್ತಾನ ನನ್ನ ಬರಾನ ಇಲ್ಲಿ ಕುತ್ತಿಗೆ ಹೆಚ್ಚಾಕತ್ತೀರ ಆಕಿಗೆ. ಆಕೇನ್ ಅಂತದಂದ್ರಿ ನಿಮ್ಗ? ಯಾಕ ಏನಾತ?
ಚಿಗವ್ವ, ಅಡ್ವಾನ್ಸ್ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕರೆದು ಈ ಗೌಡದಲ್ಲ ಸುಖ ಕೊಡ್ತೀನಿ ಬಾ ಅನ್ನತಾನ.
ಹೇ ಲುಚ್ಚ ಗೌಡ, ದುಡ್ಯಾಕ್ ಬಂದಾರಲ್ಲ ನಿನಗ ಸುಖ ಕೊಡ್ತಾರ ತಿಳ್ಕೊಂಡದೇನ? ಆ ಎಂತ ಕಟಕದಿಯ ನೀನು? ತಂದೆ ಸಮಾನ ಅಂತ ಹೇಳಿ ರೊಕ್ಕ ಕೇಳಕ್ ಬಂದಾರ, ಹೋಗಿ ಹೋಗಿ ಇಂತ ಕೆಲ್ಸ ಮಾಡ್ತಿಲ್ಲ, ನಾಚಿಕೆ ಆಗಂಗಿಲ್ಲ ನಿನ್ ಜಲಮ್ಕ? ಆ ಗಪ್ಪಿವ ಗಪ್ಪಿರ ಅಳ್ಬೇಡ ಗಪ್ಪ. ಅಲ್ಲ ಮಗಳ ಗತಿ ಅದಾಳ್ರಿ, ಅಂತಕಿನ್ ಕರ್ದ ಈ ರೀತಿ ಮಾತಾಡ್ತಿದ್ರಲ್ಲ, ನಿಮ್ ನಾಚಿಕೆ ಆಗಂಗಿಲ್ಲ? ಆ ಏನೋ ಬಡತನ ಐತಿ, ಪಗಾರ್ ಕೊಡ್ತಾನ ಹೋಗುವ ಅಂತ ಹೇಳಿ ನಾ ಕಳ್ಸಿದ್ನಿ. ಹೋಗಿ ಹೋಗಿ ಆ ಹುಡುಗಿ ಮೆಕ್ಕನ್ ಹಾಕಿರಿ. ನೀವೇನ್ ಮನುಷ್ಯರೋ ಏನ್ ದನಾನೋ? ಆ ಎಲ್ಲರೂ ಈ ಸುದ್ದಿಕ್ಕೆ ಗಂಡಗ್ ಗೊತ್ತಾದ್ರ ನಿನ್ನ ತುಂಡ ತುಂಡು ಕಡದ ನಾಯಿ ನರಿಗೆ ಹಂಚ್ತಾನ. ಕುಡಕಿರ್ಬೇಕಾರೆ ಅವ ನಿಯತ್ತಾದ ಮನುಷ್ಯ ಅದಾನ. ಅಂತದ್ ಹೋಗಿ ಎಂತ ಗೌಡ್ ನೀನ್? ಥೂ, ನಿನ್ ಜನ್ಮಕ್ಕಿಟ್ ನಾಚಿಕೆ ಹೋಗ್ಲಿ.
ಬಿಡು ಚಿಗವ್ವ, ಅವ್ರಿಗೇನ್ ಬೈತಿ? ನನ್ ಗಂಡ ಸುದ್ದಿ ಇದ್ರ ಇವ್ರ ಯಾಕ್ ನನಗ್ ಮಾತಾಡ್ತಿದ್ರ? ಇದೆಲ್ಲಾ ಕುಡ್ಕನ್ ಹೆಂಡತಿಗಿ ಆಗ್ಬೇಕಾಗಿದ್ದ. ನನ್ ಗಂಡ ಚಂದ ಇದ್ದಿದ್ರ ಅವನಿಗೂ ಅಂಜಿಕಿರುದು ಗಂಡಂದು.
ಹೋಗ್ಲಿ ಬಿಡವ. ನೋಡು, ಇದನ್ನೆಲ್ಲ ಅವನ್ ಮುಂದೆ ಹೇಳಿ ದೊಡ್ಡ ಅದಂತ ಮಾಡ್ಬೇಡ. ಅವನ್ ಕೈಯಾಗ ಕೊಡ್ಲಿ ಬಡಿಗೆ ಕೊಟ್ಟಂಗ ಆಕೈತಿ. ಇದನ್ನ ಇಷ್ಟಕ್ಕ ಮುಗಿಸ್ಬಿಡ. ನೀನು ಗೌಡ ಅಟ ಬುದ್ಧಿ ಕಲ್ಕೋ, ಹೆಣ್ಮಕ್ಳಿಗೆ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಅಂತ ಮರ್ಯಾದೆ ಕೊಟ್ಟ ನಮಸ್ಕಾರ ರೀ ಅಪ್ಪ ಅಂತ ಮಾತಾಡ್ತಿದ್ದೀವಿ. ಇನ್ನ ಹಂಗಿಲ್ಲ, ಇನ್ನು ಮತ್ ಬ್ಯಾರೇನ ಆಕೈತಿ ಅದು.
ಹೌದ್ರಿ ಗೌಡ್ರ, ನಮಗ ರೊಕ್ಕದ್ದು ಅವಶ್ಯಕತೆ ಐತೆ ಅಂದ್ರ ನಾವೇನು ಮೈ ಮಾರ್ಕೊಂಡು ಜೀವನ ಮಾಡಂಗಿಲ್ರಿ. ಎಲ್ಲಾ ಹೆಣ್ಮಕ್ಳು ಒಂದೇ ರೀತಿನೂ ಇರಂಗಿಲ್ರಿ. ಇದನ್ನ ಸ್ವಲ್ಪ ತಲಾಗಿಟ್ಕೋರಿ.
ಹಾ ಬಾ, ಅವನ್ ಜೋಡಿ ಏನ್ ಮಾತ ನಡಿ, ನನ್ನ ಕುಡ್ಗೋಲ್ ಬಿದ್ದೈತಿ.
ಚಿಗವ್ವ ಬಾ ಹೋಗುನ.
ಲೋ ಹೊಲಸು ಹೆಣ್ಣೆ, ನನಗ ಹಿಂಗ ಮಾತಾಡಿ ಹೋದಲ್ಲ ನೀನು. ಹೋಗ ಹೋಗ, ಇವತ್ತಿಲ್ಲದ ನಾಳೆ ನಿನ್ನ ನಾ ಪಡೆದೇ ಪಡಿತೇನ. ಬಿಡಂಗ ಇಲ್ಲ ನಿನ್ನ. ಹೋಗ, ನನ್ನ ಕೈಯಾಗ ಪಾರಾಗ್ನಿ. ಕೇವಲ ಒಂದು ಹೆಣ್ಣ ನನಗ ಕತ್ತಿಗತೆ ಮಾತಾಡಿ ಹೋಗ್ಬಿಟ್ಲಾಕಿ. ಆಗ್ಲಿ ಆಗ್ಲಿ ನಿರ್ಮಲಾ, ನೀ ನನಗ ಮಾತಾಡಿ ಹೋಗಿದಿಲ್ಲ, ಅದನ್ನ ನಾನು ಎದ್ಯಾಗ ಮೆಟ್ಟತಿ ತಿಳಿತನ. ಏನಾಯ್ತು ನಿಂತ ನಿನ್ನಂತ ಹೆಣ್ಣ ನನಗೆ ಎಷ್ಟೋ ಅನುಭವಿಸ್ಬಿಟ್ಟನ್ನೆ. ಆಗ್ಲಿ ಆಗ್ಲಿ, ಇನ್ನು ನಿನ್ನ ಹ್ಯಾಂಗ ಬಲಿ ಹಾಕೋಬೇಕು ಅನ್ನೋದ ನನಗ ಚೆನ್ನಾಗಿ ಗೊತ್ತೈತಿ. ನಾನು ವರ್ಷೇಶ್ ಅಂದ್ರೆ ಏನ, ನಾ ಅಂದ್ರೆ ಏನ, ಈ ಊರಾಗ ಯಾರ ತಿಳ್ದನ ಗೌಡ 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 ಅಂದ್ರೆ ಏನ ತಿಳ್ಕೊಂಡದೀನಿ? ನಿನ್ನ ಗಂಡನ ಸಂಬಂಧ ನನಗ ಮಾತಾಡ್ದಿಲ್ಲ ನೀ. ಇನ್ನು ಪಾರಾಗಕ್ಕೆ ನೀರೇ ನೀರೇ. ಇನ್ನ ಮ್ಯಾಲ ನಿನ್ನ ಗಂಡನ ನಾನು ವಶ ಮಾಡ್ಕೊಂಡ ನಿನ್ನ ಸಂಸಾರದಾಗ ಹುಳಿ ಹಿಂಡ್ಲಿಕ್ಕ ನನ್ನ ಹೆಸರು ಗೌಡತ್ತ ಕರಿಬೇಡ್ನಿ, ತಿಳಿತಾನ? ಇನ್ನ ಬಾಳೆ ಮಾಡ್ ನನ್ನ ಕೈಯಾಗ ನೀ. ಹಾ, ಆಗ್ಲಿ ಆಗ್ಲಿ.
ಏ ಅಲ್ಲೋ, ಕೊಡ್ತ ಕೊಡ್ತ ಬರೀ ಬಿಲ್ಡಪ್ ಕೊಡ್ತಿ, ಒಂದಿಟ್ಟು ಕೊಡ್ಸಾಕ್ ತಯಾರಿರ್ಲಿ.
ಏ 2000 ರೂಪಾಯಿ ಕೊಡ್ತಾನಂತ ಹೇಳಲ್ಲ, 2000 ರೂಪಾಯಿ
ಯಾರ?
ಮೂಲಿ ಮನಿ ಮಾದಿ.
ಏ ಮಾದಿ ಮರ್ಯವನ, ನಿನ್ ಹೇತರ ಪಚ್ಚ ಇಟ್ಕೊಂಡಿಲ್ಲ, ಹೇತ ತಾವು ಮನೆ ಕಳಿಸಿ ಆಕೆ ಯಾಕ ಮೂಲಿ ಮೇಲೆ ಮಾಹಿತಿ ಕೊಟ್ಟಾತ.
ಏನ್ ಏನ್ ಹೋದಾಕ ಹೋದ್ಲಪ್ಪ, ಸೈಡ್ ಒಂದ್ ಬೇಕು ಬಾಳೆ.
ಅಲ್ಲಿ ಹೋಗಿ ಮೂಲೆ ಗಂಟೆ ಬರಸ್ತಾನ. ಈಗ ಬರೀ ಇದನ್ನ ಹೇಳ್ತು, ಏನ್ ಕುಡಿಯಾಗ ರೊಕ್ಕ ಬೇಕೋ ನಿಮ್ ಬೇಡ?
ಅದೆಲ್ಲ ಗೌಡ ಏನೋ ರೊಕ್ಕ ಗಿಕ್ಕ ಕೊಡ್ತಾನ ಅಂತ ಹೇಳಿದ ಕರ್ಕೊಂಡ್ ಹೊಂಟಿದ್ದಿಲ್ಲ ಮತ್ತ.
ಹಾ, ಈಗ ನಡಿ ಒಟ್ಟ ಗೌಡ್ರ ಕಡೆ ಹೋಗಿ ರೊಕ್ಕ ಇಸ್ಕೊಳ್ಳು, ಹಂಗ ಕುಡಿಲು.
ಅನ್ನ ಒಟ್ಟ ಕುಡೋದ ಕೇಸಿಂದ ಉಳ್ಳಾಡ್ ಬಿಡ್ಬೇಕು ಈ ಕಡೆ.
ನಡಿ.